ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ನಮ್ಮ ಭೂಮಿಯ ಮೇಲ್ಮೈ ವಿಸ್ತಾರವಾದ ನೀಲಿ ವಿಸ್ತಾರಗಳಿಂದ ಕೂಡಿದೆ. ಅದು ನಮ್ಮ ಗ್ರಹದ ಸುಮಾರು 70%ನಷ್ಟು ಭಾಗವನ್ನು ಆವರಿಸಿದೆ. ಈ ನೀಲಿ ವಿಸ್ತಾರಗಳು ಕೇವಲ ನೀರನ್ನು ಮಾತ್ರ ಹೊಂದಿಲ್ಲ, ಅವು ತಮ್ಮ ಒಳಗೆ ಅನೇಕ ರಹಸ್ಯಗಳನ್ನು ಮತ್ತು ವಿಸ್ಮಯಗಳನ್ನು ಬಚ್ಚಿಟ್ಟುಕೊಂಡಿವೆ. ಸಮುದ್ರವು ವಿವಿಧ ರೀತಿಯ ಜೀವಿಗಳಿಗೆ ನೆಲೆಯಾಗಿದೆ. ಆಳವಾದ ಸಮುದ್ರದಲ್ಲಿ ಬೆಳಕು ತಲುಪದ ಕತ್ತಲೆಯಲ್ಲಿ ವಾಸಿಸುವ ವಿಚಿತ್ರ ಜೀವಿಗಳು ನಮ್ಮನ್ನು ಆಶ್ಚರ್ಯಗೊಳಿಸುತ್ತವೆ. ತಿಮಿಂಗಿಲಗಳು ಮತ್ತು ಬೆಳಕು ಸೂಸುವ ಮೀನುಗಳು ಈ ಜಗತ್ತಿನ ಕೆಲವು ಅದ್ಭುತ ಜೀವಿಗಳಾಗಿವೆ. ಸಮುದ್ರದ ತಳವು ಕೂಡ ಅನೇಕ ವಿಸ್ಮಯಗಳನ್ನು ಹೊಂದಿದೆ. ಇಲ್ಲಿ ನಾವು ಆಳವಾದ ಕಂದಕಗಳು, ಎತ್ತರವಾದ ಪರ್ವತಗಳು ಮತ್ತು ಜ್ವಾಲಾಮುಖಿಗಳನ್ನು ಕಾಣಬಹುದು. ಮರಿಯಾನಾ ಕಂದಕವು ವಿಶ್ವದ ಅತ್ಯಂತ ಆಳವಾದ ಸ್ಥಳವಾಗಿದೆ. ಇದು ಮೌಂಟ್ ಎವರೆಸ್ಟ್ ಪರ್ವತಕ್ಕಿಂತಲೂ ಆಳವಾಗಿದೆ. ಸಮುದ್ರದ ಕೆಳಗೆ ಏನೆಲ್ಲ ರಹಸ್ಯಗಳು ಅಡಗಿವೆ ಎಂದು ತಿಳಿದುಕೊಳ್ಳಲು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೊದಲನೆಯದಾಗಿ, ಕಳೆದುಹೋದ ನಗರಗಳಿವೆ. ಸಮುದ್ರದ ಕೆಳಗೆ ಕಳೆದುಹೋದ ನಗರಗಳ ಬಗ್ಗೆ ಅನೇಕ ದಂತಕಥೆಗಳಿವೆ. ಸಮುದ್ರದ ಅಡಿಯಲ್ಲಿ ಅಡಗಿರುವ ಮುಳುಗಿದ ನಗರಗಳು. ಸಾಗರದ ಆಳದಲ್ಲಿ ಹಲವಾರು ಪ್ರಾಚೀನ ನಗರಗಳ ಅವಶೇಷಗಳು ಪತ್ತೆಯಾಗಿವೆ. ಇವುಗಳಲ್ಲಿ ಕೆಲವು ಪ್ರಮುಖವಾದವುಗಳೆಂದರೆ, ಮೊದಲನೇದಾಗಿ ದ್ವಾರಕಾ ನಗರ. ದ್ವಾರಕಾ ನಗರವು ಹಿಂದೂ ಪುರಾಣಗಳಲ್ಲಿ ಉಲ್ಲೇಖಿಸಲ್ಪಟ್ಟ ಒಂದು ಪ್ರಾಚೀನ ನಗರವಾಗಿದೆ. ಇದು ಗಾಂಧಾರಿಯು ಶ್ರೀಕೃಷ್ಣನಿಗೆ ಕೊಟ್ಟ ಶಾಪದಿಂದ ನೀರಿನಲ್ಲಿ ಮುಳುಗಿತು ಎಂದು ಪೌರಾಣಿಕ ಕಥೆಗಳಲ್ಲಿ ಉಲ್ಲೇಖಿಸಲಾಗಿದೆ. ಈ ನಗರದ ಸಮುದ್ರ ತೀರದಲ್ಲಿ ರೈವಾತಿಕ ಎಂಬ ಮಹಾರಾಜನು ಕುಶವನ್ನು ಹರಡಿ ಯಾಗವನ್ನು ಮಾಡಿದ ಕಾರಣದಿಂದ ಈ ಸ್ಥಳವನ್ನು ಮೊದಲು ಕುಶಸ್ಥಳ ಎಂದು ಕರೆಯಲಾಗುತ್ತಿತ್ತು. ನಂತರ ಪ್ರಳಯದಿಂದಾಗಿ ನಗರವು ನೀರುಪಾಲಾದಾಗ ಕೃಷ್ಣನ ಆದೇಶದ ಮೇರೆಗೆ ವಿಶ್ವಾಮಿತ್ರ ಮತ್ತು ಮಾಯಾಸುರರು ಇಲ್ಲಿಗೆ ಬಂದು ಸಮುದ್ರ ತೀರದಲ್ಲಿ ಭವ್ಯವಾದ ಅರಮನೆ ಮತ್ತು ನಗರವನ್ನು ನಿರ್ಮಿಸಿ ಅದಕ್ಕೆ ದ್ವಾರಕಾ ಎನ್ನುವ ಹೆಸರನ್ನು ನೀಡಿದರು. ಇದಾದ ನಂತರ ಮಹಾಭಾರತದ ಘಟನೆಗಳಿಂದಾಗಿ ನೊಂದ ಗಾಂಧಾರಿಯು ಈ ನಗರಕ್ಕೆ ಶಾಪವನ್ನು ನೀಡುತ್ತಾಳೆ. ಶಾಪದ ಪರಿಣಾಮವಾಗಿ ಶ್ರೀಕೃಷ್ಣನು ವೈಕುಂಠಕ್ಕೆ ತೆರಳಿದ ನಂತರ ದ್ವಾರಕಾ ನಗರವು ನೀರಿನಲ್ಲಿ ಮತ್ತೆ ಮುಳುಗಿತು.
ಸಮುದ್ರದಲ್ಲಿ ಮುಳುಗಿದ ಎರಡನೆಯ ನಗರವೆಂದರೆ ಅಟ್ಲಾಂಟಿಸ್. ಅಟ್ಲಾಂಟಿಸ್ ನಗರವು ಪ್ಲೇಟೋನಿಂದ ಉಲ್ಲೇಖಿಸಲ್ಪಟ್ಟ ಒಂದು ನಗರವಾಗಿದೆ. ಇದು ಒಂದು ಕಾಲದಲ್ಲಿ ಅತ್ಯಂತ ಶಕ್ತಿಶಾಲಿ ಮತ್ತು ಮುಂದುವರೆದ ನಾಗರಿಕತೆಯ ತವರಾಗಿತ್ತು ಎಂದು ಹೇಳಲಾಗುತ್ತದೆ. ಆದರೆ ಇದು ಅಜ್ಞಾತ ಕಾರಣಗಳಿಂದಾಗಿ ಸಮುದ್ರದಲ್ಲಿ ಮುಳುಗಿತು. ಈ ನಗರದ ಬಗ್ಗೆ ಇನ್ನೂ ಸಂಶೋಧನೆಗಳು ನಡೆಯುತ್ತಿವೆ. ಸಮುದ್ರದಲ್ಲಿ ಮುಳುಗಿದ ಮೂರನೆಯ ನಗರವೆಂದರೆ ಕ್ಲಿಯೋಪಾತ್ರ ನಗರ. 1600 ವರ್ಷಗಳ ಹಿಂದೆ ಮುಳುಗಿದ ಕ್ಲಿಯೋಪಾತ್ರ ನಗರವನ್ನು ಸಮುದ್ರ ಪುರಾತತ್ವ ಶಾಸ್ತ್ರಜ್ಞರು 1998ರಲ್ಲಿ ಕಂಡುಹಿಡಿದರು. ಈ ನಗರವನ್ನು ಈಜಿಪ್ಟ್ನ ಆಡಳಿತಗಾರ ಅಲೆಕ್ಸಾಂಡರ್ the great ನಿರ್ಮಿಸಿದನು ಎಂದು ಹೇಳಲಾಗುತ್ತದೆ. ಪ್ರಸಿದ್ಧ ಈಜಿಪ್ಟಿನ ರಾಣಿ ಕ್ಲಿಯೋಪಾತ್ರಾಳ ನೆನಪಿಗಾಗಿ ಅವನು ಈ ನಗರವನ್ನು ನಿರ್ಮಿಸಿದ್ದನು. ಕ್ಲಿಯೋಪಾತ್ರ ತನ್ನ ಸೌಂದರ್ಯದಿಂದಾಗಿ ತನ್ನನ್ನು ಗುರುತಿಸಿಕೊಂಡಿದ್ದಳು. ಈ ನಗರದಲ್ಲಿ ಕ್ಲಿಯೋಪಾತ್ರ ದೇವತೆಯ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಿದ್ದಳು ಎನ್ನುವ ನಂಬಿಕೆ ಇದೆ. ಆದರೆ ಈಜಿಪ್ಟಿನ ಕತೆಗಳ ಪ್ರಕಾರ ಈ ನಗರವು ಕ್ಲಿಯೋಪಾತ್ರಾಳ ಕೋಪಕ್ಕೆ ಗುರಿಯಾಗಿ ನೀರಿನಲ್ಲಿ ಮುಳುಗಿದೆ ಎಂದು ಹೇಳಲಾಗಿದೆ. ಸಮುದ್ರದಲ್ಲಿ ಮುಳುಗಿದ ನಾಲ್ಕನೆಯ ನಗರವೆಂದರೆ ಯೋನಗುನಿ ಸ್ಮಾರಕ. ಯೋನಗುನಿ ಸ್ಮಾರಕವು ಜಪಾನ್ನ ಕರಾವಳಿಯಲ್ಲಿರುವ ಒಂದು ನೀರಿನೊಳಗಿನ ರಚನೆಯಾಗಿದೆ. ಇದು ಸುಮಾರು 10,000 ವರ್ಷಗಳ ಹಿಂದೆ ನಿರ್ಮಿಸಲ್ಪಟ್ಟಿತು ಎಂದು ನಂಬಲಾಗಿದೆ. ಆದರೆ ಇದು ಅಜ್ಞಾತ ಕಾರಣಗಳಿಂದಾಗಿ ಸಮುದ್ರದಲ್ಲಿ ಮುಳುಗಿತು ಎಂದು ಹೇಳಲಾಗುತ್ತದೆ. ವೀಕ್ಷಕರೇ, ಸಮುದ್ರದಲ್ಲಿ ಮುಳುಗಿದ ಯಾವುದಾದರೂ ನಗರ ನಿಮಗೆ ಗೊತ್ತಿದ್ದರೆ ಕಾಮೆಂಟ್ ಮೂಲಕ ತಿಳಿಸಿ. ಇಲ್ಲಿಯವರೆಗೆ ನೀವು ಸಮುದ್ರದಲ್ಲಿ ಮುಳುಗಿದ ನಗರಗಳ ಬಗ್ಗೆ ತಿಳ್ಕೊಂಡಿದ್ದೀರಾ. ಈಗ ಸಮುದ್ರದಲ್ಲಿ ಮುಳುಗಿದ ಹಡಗುಗಳ ಬಗ್ಗೆ ತಿಳ್ಕೊಳ್ಳಿ. ಸಮುದ್ರದ ಕೆಳಗೆ ನೂರಾರು ಹಡಗುಗಳ ಅವಶೇಷಗಳು ಕಂಡುಬರುತ್ತವೆ. ಇವುಗಳಲ್ಲಿ ಕೆಲವು ಪ್ರಾಚೀನ ಕಾಲದ ಹಡಗುಗಳು ಮತ್ತು ಕೆಲವು ಆಧುನಿಕ ಕಾಲದ ಹಡಗುಗಳು. ಈ ಹಡಗುಗಳು ನಮ್ಮ ಇತಿಹಾಸದ ಬಗ್ಗೆ ಅನೇಕ ರಹಸ್ಯಗಳನ್ನು ಹೊಂದಿದೆ. ಇವುಗಳನ್ನು ರಿಸರ್ಚ್ ಮಾಡುವ ಮೂಲಕ ನಾವು ನಮ್ಮ ಗತಕಾಲದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು. ಪ್ರಾಚೀನ ಕಾಲದ ಹಡಗುಗಳು ಹೆಚ್ಚಾಗಿ ಮರದ ದಿಂಬಿಗಳಿಂದ ಮಾಡುತ್ತಿದ್ದರು. ಈ ಹಡಗುಗಳು ಸಮುದ್ರದಲ್ಲಿ ಮುಳುಗಿದ ನಂತರ ಅವುಗಳ ಮರದ ಭಾಗಗಳು ಕೊಳೆಯುತ್ತವೆ, ಆದರೆ ಲೋಹದ ಭಾಗಗಳು ಉಳಿಯುತ್ತವೆ. ಈ ಲೋಹದ ಭಾಗಗಳನ್ನು ಸಂಶೋಧಿಸುವ ಮೂಲಕ ನಾವು ಆ ಹಡಗುಗಳ ಬಗ್ಗೆ ಮತ್ತು ಅವುಗಳ ಕಾಲದ ಬಗ್ಗೆ ತಿಳಿದುಕೊಳ್ಳಬಹುದು. ಆಧುನಿಕ ಕಾಲದ ಹಡಗುಗಳು ಉಕ್ಕು ಮತ್ತು ಇತರ ಲೋಹಗಳಿಂದ ಮಾಡುತ್ತಿದ್ದರು. ಇವುಗಳು ಸಮುದ್ರದಲ್ಲಿ ಮುಳುಗಿದ ನಂತರ ಅವುಗಳ ಎಲ್ಲ ಭಾಗಗಳು ಸಾಮಾನ್ಯವಾಗಿ ಉಳಿಯುತ್ತವೆ. ಈ ಹಡಗುಗಳನ್ನು ಸಂಶೋಧಿಸುವ ಮೂಲಕ ನಾವು ಅವುಗಳ ವಿನ್ಯಾಸ, ಅವುಗಳ ಕಾರ್ಯ ಮತ್ತು ಅವುಗಳ ಬಗ್ಗೆ ಇನ್ನಿತರ ಮಾಹಿತಿಯನ್ನು ತಿಳಿದುಕೊಳ್ಳಬಹುದು. ಪ್ರಮುಖವಾಗಿ ಸಮುದ್ರದಲ್ಲಿ ಮುಳುಗಿದ ಹಡಗುಗಳೆಂದರೆ ಮೊದಲನೆಯದಾಗಿ ಟೈಟಾನಿಕ್ ಹಡಗು. 1912ರಲ್ಲಿ ಅಟ್ಲಾಂಟಿಕ್ ಮಹಾಸಾಗರದಲ್ಲಿ ಮುಳುಗಿದ ಒಂದು ಬ್ರಿಟಿಷ್ ಪ್ರಯಾಣಿಕ ಹಡಗು. ಇದು ಅತಿದೊಡ್ಡ ಮತ್ತು ಐಷಾರಾಮಿ ಹಡಗುಗಳಲ್ಲಿ ಒಂದಾಗಿತ್ತು. ಆದರೆ ಇದು ಮಂಜುಗಡ್ಡೆಯನ್ನು ಡಿಕ್ಕಿ ಹೊಡೆದು ಮುಳುಗಿತು. ಈ ದುರಂತದಲ್ಲಿ ಸುಮಾರು 1500 ಜನ ಸಾವನ್ನಪ್ಪಿದರು. ಸಮುದ್ರದಲ್ಲಿ ಮುಳುಗಿದ ಎರಡನೆಯ ಹಡಗು ಎಂದರೆ ಲೂಸಿಟಾನಿಯಾ ಹಡಗು. 1915ರಲ್ಲಿ ಐರ್ಲೆಂಡ್ನ ಕರಾವಳಿಯಲ್ಲಿ ಮುಳುಗಿದ ಒಂದು ಬ್ರಿಟಿಷ್ ಪ್ರಯಾಣಿಕ ಹಡಗು. ಮೂರನೆಯದೆಂದರೆ ಇಂದಿರಾ ಗಾಂಧಿ ನೌಕೆ. ಇಂದಿರಾ ಗಾಂಧಿ ನೌಕೆಯು 1999ರಲ್ಲಿ ಲಕ್ಷದ್ವೀಪದ ಬಳಿ ಮುಳುಗಿದ ಒಂದು ಭಾರತೀಯ ನೌಕೆ. ಇದು ವೆದರ್ ವೈಪರೀತ್ಯದಿಂದಾಗಿ ಮುಳುಗಿತು. ಈ ದುರಂತದಲ್ಲಿ ಸಾವಿರಾರು ಜನ ಸಾವನ್ನಪ್ಪಿದ್ದರು. ಸಮುದ್ರದ ಅಡಿಯಲ್ಲಿ ಅಡಗಿರುವ ಈ ಮುಳುಗಿದ ನಗರಗಳು ಮತ್ತು ಹಡಗುಗಳು ನಮ್ಮ ಇತಿಹಾಸದ ಬಗ್ಗೆ ಅನೇಕ ರಹಸ್ಯಗಳನ್ನು ಹೊಂದಿದೆ. ಸಮುದ್ರದ 95% ಭಾಗ ಇನ್ನೂ ಅನ್ವೇಷಿಸಲಾಗಲಿಲ್ಲ. ನೀರಿನ ಒತ್ತಡ, ಅಂಧಕಾರ ಮತ್ತು ತೀವ್ರ ತಾಪಮಾನ ವಿಜ್ಞಾನಿಗಳಿಗೆ ಸವಾಲಾಗಿವೆ. ಸಮುದ್ರದ ರಹಸ್ಯಗಳು ನಮ್ಮ ಗ್ರಹದ ಅತ್ಯಂತ ರೋಮಾಂಚಕ ರಹಸ್ಯಗಳಲ್ಲಿ ಒಂದು. ಇವುಗಳನ್ನು ಸಂರಕ್ಷಿಸಲು ಮನುಷ್ಯರು ಸಾಗರ ಮಾಲಿನ್ಯವನ್ನು ಕಡಿಮೆ ಮಾಡುವುದು ಮತ್ತು ಮೀನುಗಾರಿಕೆಯನ್ನು ಅನುಸರಿಸುವುದು ಅಗತ್ಯ. ಸಮುದ್ರವೇ ಭೂಮಿಯ ಹೃದಯ. ಅದರ ನಾಡಿಯನ್ನು ಅರ್ಥ ಮಾಡಿಕೊಳ್ಳುವುದು ನಮ್ಮ ಕರ್ತವ್ಯ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ,
ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಪೌರಾಣಿಕ ವಿಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ.